Hi friends, ಹೇಗಿದ್ದೀರಾ? Mahabharata ಹಿಂದೂಗಳಿಗೆ ಪಂಚಮ ವೇದವಾಗಿ ಪರಿಗಣಿಸುವ ಇತಿಹಾಸ. ಮಹಾಭಾರತದಲ್ಲಿರುವ ಅನೇಕ ಕಥೆಗಳು ಶಾಸ್ತ್ರೀಯ ಸಂಸ್ಕೃತ ಸಾಹಿತ್ಯದಲ್ಲಿ ಪ್ರತ್ಯೇಕ ಸ್ಥಾನವನ್ನು ಪಡೆದಿವೆ. ಇದರಲ್ಲಿ 18 ಪರ್ವಗಳಿವೆ. ಇಂತಹ ಮಹಾಭಾರತದಲ್ಲಿ ಅನೇಕ ಕಥೆಗಳು, ಕಥನೆಗಳು, ಶಾಪಗಳಿಗೆ ಸಂಬಂಧಿಸಿದ ವಿಶೇಷಗಳು ಕೂಡ ಇವೆ. ಅದರಲ್ಲಿ 5 ಶಾಪಗಳ ಬಗ್ಗೆ ಇವತ್ತು ನಾವು ಈ ಎಪಿಸೋಡ್ ನಲ್ಲಿ ತಿಳಿದುಕೊಳ್ಳೋಣ. ಮಹಾಭಾರತ ಕಾಲದ 5 ಶಾಪಗಳನ್ನ ಇಂದಿಗೂ ಕೂಡ ಪ್ರಜೆಗಳು ಅನುಭವಿಸ್ತಾ ಇದ್ದಾರೆ. ಈ ಮಹಾಭಾರತದ ಬಗ್ಗೆ ಅನೇಕ ಕಥೆಗಳನ್ನ ನೀವೆಲ್ಲರೂ ಕೇಳೇ ಇರ್ತೀರಾ. ಆದ್ರೆ ಮಹಾಭಾರತ ಕಾಲದ 5 ಶಾಪಗಳ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತಿರದೇ ಇರಬಹುದು. ಸೊ ಇವತ್ತಿನ ಈ ಎಪಿಸೋಡ್ ನಲ್ಲಿ ಆ 5 ಶಾಪಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾಕೆಂದ್ರೆ ಇಂದಿಗೂ ಕೂಡ ಆ ಶಾಪಗಳ ಪ್ರಭಾವಗಳನ್ನ ಪ್ರಜೆಗಳು ಅನುಭವಿಸ್ತಾನೆ ಇದ್ದಾರೆ ಎಂದು ಹೇಳ್ತಾ ಇರ್ತಾರೆ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಆಗಿರುತ್ತೆ, ಮಿಸ್ ಮಾಡದ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೂ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get to the video. ಮೊದಲನೇ ಶಾಪ ಶ್ರೀಕೃಷ್ಣ ಅಶ್ವತ್ಥಾಮನಿಗೆ ಕೊಟ್ಟಿರುವ ಶಾಪ. ಮಹಾಭಾರತ ಯುದ್ಧದ ಅಂತಿಮ ಸಮಯದಲ್ಲಿ ಅಶ್ವತ್ಥಾಮ ತಪ್ಪಾದ ಮಾರ್ಗದಲ್ಲಿ ಪಾಂಡವ ಪುತ್ರರನ್ನ ಸಾಯಿಸ್ತಾನೆ. ಈ ವಿಷಯ ತಿಳಿದ ಪಾಂಡವರು ಶ್ರೀಕೃಷ್ಣನ ಹತ್ರ ಬರ್ತಾರೆ. ಅಶ್ವತ್ಥಾಮನನ್ನ ಬೆನ್ನಟ್ಟುತ್ತಾ ಎಲ್ಲರೂ ಸೇರಿ ವೇದವ್ಯಾಸನ ಆಶ್ರಮವನ್ನ ಸೇರಿಕೊಳ್ತಾರೆ. ಪಾಂಡವರನ್ನ ಆ ರೀತಿ ತನ್ನ ಮುಂದೆ ನೋಡಿದ ಅಶ್ವತ್ಥಾಮ ಶ್ರೀಕೃಷ್ಣನ ಮೇಲೆ ಬ್ರಹ್ಮಾಸ್ತ್ರವನ್ನ ಪ್ರಯೋಗಿಸ್ತಾನೆ. ಇದನ್ನ ನೋಡಿ ಶ್ರೀಕೃಷ್ಣ ಅರ್ಜುನನನ್ನ ಬ್ರಹ್ಮಾಸ್ತ್ರವನ್ನ ಸಂಧಿಸು ಎಂದು ಹೇಳ್ತಾನೆ. ತಕ್ಷಣವೇ ಅರ್ಜುನ ಅಶ್ವತ್ಥಾಮನ ಮೇಲೆ ಬ್ರಹ್ಮಾಸ್ತ್ರವನ್ನ ಬಿಡ್ತಾನೆ. ಆದ್ರೆ ಮಹರ್ಷಿ ವೇದವ್ಯಾಸ ಎರಡೂ ಬಾಣಗಳು ಒಂದಕ್ಕೊಂದು ಡಿ ಹೊಡೆಯದೆ ಮಧ್ಯದಲ್ಲಿ ನಿಲ್ಲಿಸ್ತಾನೆ. ಆ ಎರಡು ಬ್ರಹ್ಮಾಸ್ತ್ರಗಳು ಡಿ ಹೊಡೆದ್ರೆ ಸೃಷ್ಟಿಯೇ ನಾಶವಾಗಿ ಬಿಡುತ್ತೆ ಎಂದು ಗೊತ್ತಿಲ್ವಾ ಎಂದು ಆ ಇಬ್ಬರನ್ನ ಕೇಳ್ತಾನೆ. ನೀವಿಬ್ರು ನಿಮ್ಮ ಬ್ರಹ್ಮಾಸ್ತ್ರಗಳನ್ನ ಹಿಂದೆ ತೆಗೆದುಕೊಳ್ಳಿ ಎಂದು ಹೇಳ್ತಾನೆ. ತಕ್ಷಣವೇ ಅರ್ಜುನ ತನ್ನ ಬ್ರಹ್ಮಾಸ್ತ್ರವನ್ನ ಹಿಂದೆ ತೆಗೆದುಕೊಳ್ತಾನೆ. ಆದ್ರೆ ಅಶ್ವತ್ಥಾಮ, ಮಹಾಮುನಿ, ನನ್ನ ತಂದೆ ನನಗೆ ಈ ಬ್ರಹ್ಮಾಸ್ತ್ರವನ್ನ ಹಿಂದೆ ತೆಗೆದುಕೊಳ್ಳೋದನ್ನ ಕಲಿಸಿಲ್ಲ, ಆದ್ರಿಂದ ನಾನು ಈ ಆಯುಧವನ್ನ ಹಿಂದೆ ತೆಗೆದುಕೊಳ್ಳಲಾರೆ ಎಂದು ಹೇಳ್ತಾನೆ. ಆಗ ಆ ಬ್ರಹ್ಮಾಸ್ತ್ರದ ದಿಕ್ಕನ್ನ ಬದಲಾಯಿಸಿ ಅಭಿಮನ್ಯುವಿನ ಹೆಂಡತಿ ಉತ್ತರಾಳ ಗರ್ಭದ ಕಡೆ ದಾರಿಯನ್ನ ಬದಲಾಯಿಸ್ತಾನೆ. ಸೊ ಇದನ್ನ ಗಮನಿಸಿದ ಶ್ರೀಕೃಷ್ಣ ಅಶ್ವತ್ಥಾಮನಿಗೆ ಶಾಪ ಕೊಡ್ತಾನೆ. 3000 ವರ್ಷಗಳವರೆಗೆ ನೀನು ಈ ಭೂಮಿಯ ಮೇಲೆ ತಿರುಗಾಡ್ತಾನೆ ಇರ್ತೀಯ ಎಂದು ಶಾಪ ಕೊಡ್ತಾನೆ. ನಿನಗೆ ಯಾವ ವ್ಯಕ್ತಿಯ ಜೊತೆಯೂ ಕೂಡ ಮಾತನಾಡಲು ಆಗಲ್ಲ, ನಿನ್ನ ಶರೀರದಿಂದ ದುರ್ವಾಸನೆ ಹೊರಹೊಮ್ಮುತ್ತೆ. ಇದೇ ಕಾರಣದಿಂದ ನೀನು ಮನುಷ್ಯರ ಮಧ್ಯೆ ಜೀವಿಸಲಾರೆ, ದುರ್ವಾಸನೆಯಿಂದ ಕಾಡಿನಲ್ಲಿ ಬಿದ್ದಿರ್ತೀಯ ಎಂದು ಶಾಪ ಕೊಡ್ತಾನೆ. ಈ ಕಾರಣದಿಂದಲೇ ಅಶ್ವತ್ಥಾಮ ಇಂದಿಗೂ ಕೂಡ ಬದುಕಿದ್ದಾನೆ ಎಂದು ಹೇಳ್ತಾ ಇರ್ತಾರೆ. ಎರಡನೇ ಶಾಪ ಮಹಾಭಾರತದಲ್ಲಿ ಮಾಂಡವ್ಯ ಮಹರ್ಷಿ ಬಗ್ಗೆ ವರ್ಣನೆ ಇರುತ್ತೆ. ಈ ಮಾಂಡವ್ಯ ಒಬ್ಬ ಮಹರ್ಷಿ, ಒಬ್ಬ ಮುನಿಯ ಕುಮಾರ, ತಪೋಶಾಲಿ, ಬ್ರಹ್ಮ ವಿದ್ಯಾವಂತ, ಸ್ಥಿರಚಿತ್ತ. ಅಂತಹ ಮಾಂಡವ್ಯನ ಮೇಲೆ ಒಂದು ಅಪರಾಧ ಬೀಳುತ್ತೆ. ಆ ಅಪರಾಧ ಏನು ಅಂದ್ರೆ, ಕೆಲವು ಜನ ಕಳ್ಳರು ರಾಜಭವನದಲ್ಲಿ ಖಜಾನೆಗಳನ್ನ ದೋಚಿಕೊಂಡು ಮಾಂಡವ್ಯನ ಆಶ್ರಮದಲ್ಲಿ ಹೂತು ಹಾಕಿ ಪೊದೆಗಳ ಹಿಂದೆ ಬಚ್ಚಿಟ್ಕೊಂಡಿರ್ತಾರೆ. ಸೊ ರಾಜರ ಭಟ್ರು ಕಳ್ಳರನ್ನ ಹುಡುಕ್ತಾ ಬರ್ತಾರೆ. ಅವರು ಎಲ್ಲೂ ಕಾಣಿಸದೇ ಇರೋದ್ರಿಂದ ಸಮೀಪದಲ್ಲಿರುವ ಮಾಂಡವ್ಯನನ್ನ ಕೇಳ್ತಾರೆ. ಮೌನವ್ರತದಲ್ಲಿ ಇರೋದ್ರಿಂದ ಆತ ಸಮಾಧಾನವನ್ನ ಹೇಳಲ್ಲ. ಭಟ್ರು ಆಶ್ರಮವನ್ನೆಲ್ಲ ಹುಡುಕಿ ಕಳ್ಳರು ಬಚ್ಚಿಟ್ಟಿರುವ ಖಜಾನೆಯನ್ನ ಹೊರಗೆ ತೆಗಿತಾರೆ. ಕಳ್ಳರನ್ನ ಬಂಧಿಸ್ತಾರೆ. ಸೊ ತಪಸ್ಸನ್ನ ಮಾಡಿಕೊಳ್ತಾ ಇರುವ ಮಾಂಡವ್ಯನನ್ನು ಕೂಡ ಕಳ್ಳನೇ ಎಂದು ಭಾವಿಸಿ ಕಳ್ಳರ ಜೊತೆ ಆತನನ್ನು ಕೂಡ ಬಂಧಿಸಿ ಕರ್ಕೊಂಡ್ ಬರ್ತಾರೆ. ರಾಜ ಎಲ್ರಿಗೂ ಶಿಕ್ಷೆ ಹಾಕಿ ಮಾಂಡವ್ಯನಿಗೆ ಶೂಲವನ್ನ ಚುಚ್ಚಿ ಹೂತು ಹಾಕಿ ಹೋಗಿ ಬಿಡ್ತಾರೆ. ಮಾಂಡವ್ಯ ಆ ಶೂಲದ ಮೇಲೆಯೇ ಕುಳಿತು ಯಥಾ ರೀತಿ ತಪಸ್ಸನ್ನ ಮಾಡ್ತಾ ಇರ್ತಾನೆ. ನಂತರ ರಾಜ ತನ್ನ ತಪ್ಪನ್ನ ತಿಳಿದುಕೊಂಡು ಕ್ಷಮಿಸು ಎಂದು ಕೇಳ್ತಾನೆ. ಇದಾದ ನಂತರ ಮಾಂಡವ್ಯ ಯಮರಾಜನನ್ನ ಭೇಟಿಯಾಗೋಕೆ ಹೋಗ್ತಾನೆ. ಯಾಕೆ ನನ್ನನ್ನ ಕಾರಣವಿಲ್ಲದೆ ಶಿಕ್ಷೆಗೆ ಗುರಿ ಮಾಡಿದೀಯಾ ಎಂದು ಕೇಳ್ತಾನೆ. ಆಗ ಯಮಧರ್ಮರಾಜ, ಮುನೀಂದ್ರ, ನೀವು ನಿಮ್ಮ 12ನೇ ವಯಸ್ಸಿನಲ್ಲಿ ಒಂದು ತೂಮನ್ನ ಅಂದ್ರೆ ಡ್ರ್ಯಾಗನ್ ಫ್ಲೈ ಅನ್ನ ಬಂಧಿಸಿದೀರಾ, ಆ ಪಾಪಕ್ಕೆ ಈ ಶಿಕ್ಷೆ ಅನುಭವಿಸಿದೀರಾ ಎಂದು ಹೇಳ್ತಾನೆ. ಆಗ ಮಾಂಡವ್ಯ, ಯಮಧರ್ಮರಾಜ, ನನ್ನ 12ನೇ ವಯಸ್ಸಿನಲ್ಲಿ ಅಜ್ಞಾನದ ಸಮಯದಲ್ಲಿ ಮಾಡಿರುವ ಪಾಪ ಧರ್ಮಶಾಸ್ತ್ರದ ಪ್ರಕಾರ ನನಗೆ ಅಂಟಲ್ಲ. ಆ ವಯಸ್ಸಿನಲ್ಲಿ ನನಗೆ ಏನೂ ಗೊತ್ತಿಲ್ಲ. ತಿಳಿಯದ ವಯಸ್ಸಿನಲ್ಲಿ ಮಾಡಿರುವ ಪಾಪವನ್ನ ಲೆಕ್ಕಿಸಿ ನನಗೆ ಶಿಕ್ಷೆಯನ್ನ ಹಾಕಿದೀಯಾ. ಸೊ ಇದಕ್ಕೆ ಪ್ರತಿಫಲ ಅನುಭವಿಸ್ತೀಯಾ ಎಂದು ಭೂಲೋಕದಲ್ಲಿ ಶೂದ್ರನಾಗಿ ಜನಿಸ್ತೀಯಾ ಎಂದು ಶಾಪ ಕೊಡ್ತಾನೆ. ಸೊ ಮಾಂಡವ್ಯನ ಶಾಪದ ಕಾರಣದಿಂದಲೇ ಯಮಧರ್ಮರಾಜ ವಿದುರನಾಗಿ ಜನಿಸಿದ್ದಾರೆ ಎಂದು ಹೇಳ್ತಾ ಇರ್ತಾರೆ. ಮೂರನೇ ಶಾಪ. 13 ವರ್ಷಗಳ ವನವಾಸದಲ್ಲಿ ಒಂದು ಸಲ ಅರ್ಜುನ ದಿವ್ಯಾಸ್ತ್ರಗಳನ್ನ ಅನ್ವೇಷಿಸುತ್ತಾ ಸ್ವರ್ಗಲೋಕಕ್ಕೆ ಹೋಗ್ತಾನೆ. ಅಲ್ಲಿ ಊರ್ವಶಿ ಎಂಬ ಅಪ್ಸರೆ ಅರ್ಜುನನ ರೂಪವನ್ನು ನೋಡಿ ಮೋಹಕ್ಕೆ ಒಳಗಾಗ್ತಾಳೆ. ಒಂದು ದಿನ ಆಕೆಯನ್ನ ಮದುವೆ ಮಾಡಿಕೋ ಎಂದು ಅರ್ಜುನನನ್ನ ಆಕೆ ಕೇಳ್ತಾಳೆ. ಆಗ ಅರ್ಜುನ ತಕ್ಷಣವೇ ಊರ್ವಶಿಯ ಜೊತೆ, ನಾನು ನಿಮ್ಮನ್ನ ನನ್ನ ತಾಯಿಯಂತೆ ನೋಡ್ತಾ ಇದ್ದೀನಿ, ಅದಕ್ಕಾಗಿಯೇ ನಾನು ನಿಮ್ಮನ್ನ ಮದುವೆ ಮಾಡಿಕೊಳ್ಳಲಾರೆ ಎಂದು ತಿರಸ್ಕರಿಸ್ತಾನೆ. ಆ ಸಮಾಧಾನವನ್ನ ಕೇಳಿದ ತಕ್ಷಣ ಊರ್ವಶಿ ಕೋಪಗೊಳ್ತಾಳೆ. ನೀನೊಬ್ಬ ನಪುಂಸಕನಂತೆ ಮಾತನಾಡ್ತಾ ಇದೀಯಾ ಎಂದು ಅರ್ಜುನನನ್ನ ಬೈದು ಬಿಡ್ತಾಳೆ. ಅದಕ್ಕಾಗಿಯೇ ನಿನಗೆ ಶಾಪ ಕೊಡ್ತಾ ಇದ್ದೀನಿ ಎಂದು ತನ್ನ ಆಗ್ರಹವನ್ನ ವ್ಯಕ್ತಪಡಿಸ್ತಾಳೆ. ನಿನ್ನ ಜೀವನ ಪೂರ್ತಿ ನಪುಂಸಕನಾಗಿಯೇ ಉಳಿದು ಹೋಗು ಎಂದು ಶಾಪ ಕೊಡ್ತಾಳೆ. ಮಹಿಳೆಯರ ಮಧ್ಯೆ ನೀನೊಬ್ಬ ನೃತ್ಯ ಮಾಡುವ ಹುಡುಗಿಯಾಗಿ ಬದುಕಬೇಕಾಗಿ ಬರುತ್ತೆ ಎಂದು ಕೋಪದಿಂದ ಹೇಳಿಬಿಡ್ತಾಳೆ. ಸೊ ಈ ಮಾತನ್ನ ಕೇಳಿ ಅರ್ಜುನ ಆಶ್ಚರ್ಯದಿಂದ ಯೋಚನೆಗೆ ಒಳಗಾಗ್ತಾನೆ. ನಂತರ ಅರ್ಜುನ ಇಂದ್ರದೇವನ ಹತ್ರ ಹೋಗ್ತಾನೆ. ನಡೆದ ವಿಷಯವನ್ನೆಲ್ಲ ಆ ಇಂದ್ರನ ಜೊತೆ ಹೇಳಿಕೊಳ್ತಾನೆ. ಇದರಿಂದ ಇಂದ್ರದೇವರ ಕೋರಿಕೆಯ ಮೇರೆಗೆ ಊರ್ವಶಿ ತನ್ನ ಶಾಪವನ್ನ 1 ವರ್ಷಕ್ಕೆ ಕಡಿಮೆ ಮಾಡ್ತಾಳೆ. ಅರ್ಜುನ ಆದ್ರೂ ಕೂಡ ಚಿಂತೆಯಿಂದ ಇರೋದ್ರಿಂದ ಇಂದ್ರದೇವರು, ಚಿಂತೆ ಮಾಡಬೇಡ ಅರ್ಜುನ, ಈ ಶಾಪ ನಿನ್ನ ವನವಾಸದ ಸಮಯದಲ್ಲಿ ನಿನಗೆ ಒಂದು ವರವಾಗಿ ಕೆಲಸ ಮಾಡುತ್ತೆ ಎಂದು ಸಮಾಧಾನ ಪಡಿಸ್ತಾನೆ. ಅಜ್ಞಾತವಾಸದಲ್ಲಿ ಒಬ್ಬ ನರ್ತಕಿಯಾಗಿ ನೀನು ಕೌರವರ ಕಣ್ತಪ್ಪಿ ತಿರುಗಬಹುದು ಎಂದು ಹೇಳ್ತಾನೆ. ಇದೇ ಕಾರಣದಿಂದ ಅರ್ಜುನ ತನ್ನ ವನವಾಸದ ಸಮಯದಲ್ಲಿ ಒಬ್ಬ ನರ್ತಕಿಯಾಗಿ ಕೌರವರ ಕಣ್ಣಿಗೆ ಕಾಣದ ಹಾಗೆ ತನ್ನ ಅಜ್ಞಾತ ಸಮಯವನ್ನ ಮುಗಿಸ್ತಾನೆ. ನಾಲ್ಕನೇ ಶಾಪ. Mahabharata ಯುದ್ಧದಲ್ಲಿ ಅರ್ಜುನ ಮಹಾರಥಿ ಕರ್ಣನನ್ನು ವಧಿಸ್ತಾನೆ. ಆಗ ಪಾಂಡವರ ತಾಯಿ ಕರ್ಣನ ಮೃತದೇಹದ ಹತ್ರ ಕುಳಿತು ಅಳ್ತಾ ಇರ್ತಾಳೆ. ಅದನ್ನ ನೋಡಿ ಪಾಂಡವರು ಆಶ್ಚರ್ಯರಾಗ್ತಾರೆ. ತಮ್ಮ ತಾಯಿ ಯಾಕೆ ಆ ರೀತಿ ಅಳ್ತಾ ಇದ್ದಾಳೆ ಎಂಬುದು ಅವರಿಗೆ ಅರ್ಥವಾಗಲ್ಲ. ಅವರ ಶತ್ರು ಮರಣಿಸಿದ್ರೆ ಅವರ ತಾಯಿ ಯಾಕೆ ಅಳ್ತಾ ಇದ್ದಾಳೆ ಎಂದು ಆಶ್ಚರ್ಯರಾಗ್ತಾರೆ. ಆಗ ಪಾಂಡವರಲ್ಲಿ ದೊಡ್ಡವನಾದ ಧರ್ಮರಾಜ ತನ್ನ ತಾಯಿಯ ಹತ್ರ ಹೋಗಿ, ಅಮ್ಮ, ಏನಾಯ್ತು ಎಂದು ಕೇಳ್ತಾನೆ. ನಮ್ಮ ಶತ್ರುವಿನ ಮೃತದೇಹವನ್ನು ನೋಡಿ ಯಾಕೆ ಅಳ್ತಾ ಇದೆಯಾ ಎಂದು ಕೇಳ್ತಾನೆ. ಆಗ ಕುಂತಿದೇವಿ, ನೀವು ನಿಮ್ಮ ಶತ್ರು ಎಂದು ಭಾವಿಸ್ತಾ ಇರುವ ಕರ್ಣ ನಿಮ್ಮೆಲ್ಲರಿಗಿಂತ ದೊಡ್ಡವನು, ನಿಮ್ಮ ಸೋದರ ಎಂದು ಸಮಾಧಾನವನ್ನ ಕೊಡ್ತಾಳೆ. ಅಂದ್ರೆ ಕರ್ಣ ಕುಂತಿದೇವಿಯ ಪುತ್ರನಾಗಿರ್ತಾನೆ. ಸೊ ತಮ್ಮ ತಾಯಿಯ ಬಾಯಿಯಿಂದ ಈ ಮಾತನ್ನ ಕೇಳಿ ಪಾಂಡವರೆಲ್ಲರೂ ಕೂಡ ತುಂಬಾ ದುಃಖ ಪಡ್ತಾರೆ. ಸ್ವಲ್ಪ ಸಮಯದ ನಂತರ ಧರ್ಮರಾಜ ತನ್ನ ತಾಯಿಯ ಜೊತೆ, ಅಮ್ಮ, ನೀವು ಮೊದಲೇ ಕರ್ಣ ನಮ್ಮ ಸೋದರ ಎಂದು ಯಾಕೆ ಹೇಳಲಿಲ್ಲ? ಈ ರಹಸ್ಯವನ್ನ ಯಾಕೆ ಬಚ್ಚಿಟ್ಟಿದ್ದೀರಾ? ಇದರಿಂದ ನಾವು 5 ಜನರು ಕೂಡ ಸ್ವಂತ ಸೋದರರನ್ನ ಸಾಯಿಸಿದವರಾಗಿ ಉಳಿದು ಹೋಗ್ತಾ ಇದ್ದೀವಿ. ಆದ್ರಿಂದಲೇ ಈ ಕ್ಷಣವೇ ಭೂಮಿ ಆಕಾಶದ ಸಾಕ್ಷಿಯಾಗಿ ನಿಮ್ಮ ಸ್ತ್ರೀ ಜಾತಿಗೆಲ್ಲ ಶಾಪ ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ಹೆಂಗಸರಿಗೆ ತಮ್ಮ ಮನಸ್ಸಿನಲ್ಲಿ ಯಾವ ವಿಷಯವನ್ನು ಕೂಡ ರಹಸ್ಯವಾಗಿಟ್ಟುಕೊಳ್ಳೋಕಾಗಲ್ಲ ಎಂದು ಶಾಪ ಕೊಟ್ಟು ಬಿಡ್ತಾನೆ. ಇದೇ ಕಾರಣದಿಂದ ಹೆಂಗಸರಲ್ಲಿ ಯಾವ ರಹಸ್ಯವೂ ಕೂಡ ನಿಲ್ಲಲ್ಲ ಎಂದು ಹೇಳ್ತಾ ಇರ್ತಾರೆ. ಇನ್ನು ಫೈನಲ್ ಆಗಿ 5ನೇ ಶಾಪ. ಈ ಕಥೆಯ ಪ್ರಕಾರ 14 ವರ್ಷಗಳ ವನವಾಸದ ನಂತರ ಪಾಂಡವರು ದ್ರೌಪದಿಯ ಜೊತೆ ಸೇರಿ ತಮ್ಮ ರಾಜ್ಯಕ್ಕೆ ಹಿಂತಿರುಗಿ ಬರ್ತಾರೆ. ಆ ನಂತರ ಸ್ವರ್ಗದ ಕಡೆ ಪ್ರಯಾಣಿಸ್ತಾ ಇರ್ತಾರೆ. ತಮ್ಮ ರಾಜ್ಯವನ್ನ ಅಭಿಮನ್ಯುವಿನ ಕುಮಾರನಾದ ಪರೀಕ್ಷಿತನಿಗೆ ಒಪ್ಪಿಸ್ತಾರೆ. ಪರೀಕ್ಷಿತನ ಆಳ್ವಿಕೆಯ ಸಮಯದಲ್ಲಿ ಹಸ್ತಿನಾಪುರ ಸಾಮ್ರಾಜ್ಯ ಧರ್ಮರಾಜನ ಆಳ್ವಿಕೆಯಂತೆಯೇ ನಡೀತಾ ಇತ್ತು. ಆದ್ರೆ ನಡೆಯುವ ಪರಿಣಾಮಗಳನ್ನ ಯಾರಿಗೆ ನಿಲ್ಲಿಸಲು ಸಾಧ್ಯ ಹೇಳಿ? ಒಂದು ದಿನ ಎಂದಿನಂತೆ ಪರೀಕ್ಷಿತ ಕಾಡಿನಲ್ಲಿ ವಿಹಾರಕ್ಕಾಗಿ ಹೋಗ್ತಾನೆ. ಒಂದು ಹುಲಿಯನ್ನ ಬೇಟೆಯಾಡ್ತಾ ಒಬ್ಬ ಮುನಿಯ ಆಶ್ರಮಕ್ಕೆ ಸೇರಿಕೊಳ್ತಾನೆ. ಹುಲಿ ಎಲ್ಲಿದೆ ಎಂದು ಕೇಳಿದ್ರೆ ತಪಸ್ಸಿನಲ್ಲಿರುವ ಆ ಮುನಿ ಸಮಾಧಾನವನ್ನ ಹೇಳಲ್ಲ. ಆಗ ಕೋಪಗೊಂಡ ಪರೀಕ್ಷಿತ ಪಕ್ಕದಲ್ಲಿರುವ ಸತ್ತು ಹೋದ ಹಾವನ್ನ ಆ ಮುನಿಯ ಕೊರಳಲ್ಲಿ ಹಾಕಿ ಹೋಗಿ ಬಿಡ್ತಾನೆ. ಆಗ ಆ ಮುನಿಯ ಕುಮಾರ ಶೃಂಗಿ ತನ್ನ ತಂದೆಯ ಕೊರಳಲ್ಲಿ ಸತ್ತು ಹೋದ ಸರ್ಪವನ್ನು ನೋಡಿ 7 ದಿನಗಳಲ್ಲಿ ತಕ್ಷಕನ ಕೈಯಲ್ಲಿ ಪರೀಕ್ಷಿತ ಸತ್ತು ಹೋಗ್ತಾನೆ ಎಂದು ಶಾಪ ಕೊಡ್ತಾನೆ. ಇದರಿಂದ ಪರೀಕ್ಷಿತ ಆತ ಮಾಡಿರುವ ತಪ್ಪಿಗೆ ಚಿಂತಿಸಿ ಸರ್ಪಗಳಿಗೆ ಬರೋಕೆ ಆಗದಿರುವ ಜಾಗದಲ್ಲಿ ಒಂದು ಭವನವನ್ನ ನಿರ್ಮಿಸಿಕೊಂಡು ಭದ್ರವಾಗಿದ್ದು ಸುಖದೇವನಿಂದ ಪುಣ್ಯ ಕಥೆಗಳನ್ನ ಕೇಳ್ತಾ ಇರ್ತಾನೆ. ಆದ್ರೆ ಶಾಪದ ಪ್ರಭಾವದಿಂದ 7ನೇ ದಿನ ಬ್ರಾಹ್ಮಣ ವೇಷಧಾರಿಗಳಾದ ಸರ್ಪಗಳು ಬಂದು ನಿಂಬೆ ಹಣ್ಣುಗಳನ್ನ ಕಾಣಿಕೆಯಾಗಿ ಕೊಡುತ್ತವೆ. ಸೊ ಅವುಗಳಿಂದ ಹೊರಗಡೆ ಬಂದ ತಕ್ಷಕ ಪರೀಕ್ಷಿತನನ್ನ ಕಚ್ಚಿ ಸಾಯಿಸಿ ಬಿಡ್ತಾನೆ. ಸೊ ಪರೀಕ್ಷಿತ ಆ ಒಂದು ವಾರದಲ್ಲಿ ಕೇಳಿರೋದೇ ಮಹಾಭಾಗವತ. ಈತನ ಕುಮಾರ ಸರ್ಪಯಾಗವನ್ನ ಮಾಡಿದ ಜನಮೇಜಯ. ಪರೀಕ್ಷಿತನ ಮರಣದ ನಂತರವೇ ಕಲಿಯುಗ ಶುರುವಾಗಿದೆ ಎಂದು ಹೇಳ್ತಾ ಇರ್ತಾರೆ. ಪರೀಕ್ಷಿತನ ಆಳ್ವಿಕೆಯಲ್ಲಿ ಎಲ್ಲಾ ಕಡೆ ಧರ್ಮವೇ ಆವರಿಸಿತ್ತು. ಇಂದು ಆ ಕಲಿಯುಗದ ಶಾಪದ ಕಾರಣದಿಂದಲೇ ನಾವೆಲ್ಲರೂ ಈ ಪರಿಸ್ಥಿತಿಯನ್ನ ಅನುಭವಿಸ್ತಾ ಇದ್ದೀವಿ. ಸೊ ಇಂತಹ ಘಟನೆಗಳ ಬಗ್ಗೆ ಮಹಾಭಾರತದ ಬಗ್ಗೆ ಹೇಳುವ ಸಂದರ್ಭದಲ್ಲಿ ಹೇಳ್ತಾನೆ ಇರ್ತಾರೆ. ಇದರಲ್ಲಿ ಕೆಲವು ಬಹಳಷ್ಟು ಜನರಿಗೆ ಗೊತ್ತಿವೆ, ಇನ್ನೂ ಕೆಲವು ಜನರಿಗೆ ಗೊತ್ತಿರದೇ ಇರಬಹುದು. ಏನೇ ಆದ್ರೂ ಈ ಪ್ರಧಾನ 5 ಶಾಪಗಳ ಬಗ್ಗೆ ಮಾತ್ರ ಮೆಜಾರಿಟಿ ಭಾರತೀಯರಿಗೆ, ಮುಖ್ಯವಾಗಿ ಮಹಾಭಾರತವನ್ನ ಓದುವವರಿಗೆಲ್ರಿಗೂ ಕೂಡ ಗೊತ್ತು ಎಂಬ ವಿಷಯ ಅಂಗೀಕರಿಸಬೇಕಾದ ವಾಸ್ತವವೇ. ಸೊ ಇದು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟ. ಈ ವಿಡಿಯೋ ನಿಮಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೂ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much guys.